ನಾವೆಲ್ಲರೂ ಮಾರ್ಕ್ಸ್ವಾದಿಗಳಾಗ್ಬಿಟ್ಟಿದ್ದೀವಿ. Marks, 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 marks. ಉಳಿದೇನು ಬರ್ದಿದ್ರೆ ಅಡ್ಡಿ ಇಲ್ಲ, ಕೂತ್ಕೊಂಡು ಓದು, 98 ಬರ್ಲಿ, 100 ಬರ್ಲಿ, ಬಂದ್ರೆ ಏನೂ ತಪ್ಪಿಲ್ಲ. ಆದ್ರೆ ಅದು ಹೋಗುವಾಗ ಜೀವನದಲ್ಲಿ ಮಾರ್ಕ್ಸ್ ಬಿಟ್ಟು ಒಂದ್ ಜೀವನ ಇದೆ ಅಂತ ಗೊತ್ತಾಗ್ಬೇಕು. ಶಿಕ್ಷಣ ಬೇಕಾ? ಮಗು 2 ವರ್ಷ ಆದ ತಕ್ಷಣ ಹಾಕ್ಬಿಡ್ತೀವಿ, ಎ ಬರಿ, ಬಿ ಬರಿ, ಸಿ ಬರಿ, ಡಿ ಬರಿ ಅಂತ ಹಾಕಿ ಕೊಡಿಸ್ತೀವಿ. ಅವನ್ MSc ವರ್ಗೋನೋ, MA ವರ್ಗನೋ, ಡಾಕ್ಟರ್ ಆಗ್ತಾನೋ, ಏನೋ ಆಗ್ತಾನೆ. ಅದಾದ್ಮೇಲೆ ಅವನಿಂದ ಏನ್ ಅಪೇಕ್ಷೆ ಮಾಡ್ತೀರಿ ನೀವು ಅಂತ ಇದನ್ನ ದಯವಿಟ್ಟು ತಿಳ್ಕೊಳ್ಳಿ, ಬಹಳ ಮುಖ್ಯನ ಹೇಳ್ತಿರೋದು. ನೀವು ತರಕಾರಿ ತರಕ್ ಹೋದ್ರೆ, ಹಣ್ಣು ತರಕ್ ಹೋದ್ರೆ, ಅವನು ಎಷ್ಟೋ 50 ರೂಪಾಯಿ ಕಿಲೋ ಅಂತ ಹೇಳ್ತಾನೆ ಬಾಳೆಹಣ್ಣು. ನೀವು ಚೌಕಾಶಿ ಮಾಡಿ 40 ರೂಪಾಯಿಗೆ ಒಪ್ಪಿಸ್ತೀರಿ. 40 ರೂಪಾಯಿಗೆ ಒಪ್ಸಿದ್ರು ಕೂಡ ಒಂದು ಕೊಳಕ್ ಬಾಳೆಹಣ್ಣು ತೊಗೊಂಬರ್ತೀರಾ ರೇಟ್ ಕಮ್ಮಿ ಮಾಡಿದ್ದೀನಿ ಅಂತ? ಇಲ್ಲ, ಹುಡ್ಕಾಡ್ ಒಳ್ಳೆ ಬಾಳೆಹಣ್ಣು ತೊಗೊಂಬರ್ತೀವಲ್ಲ ನಾವು. ಒಂದು ದಿವಸ ತಿಂದು ಮುಗಿಸುವಂತ ಬಾಳೆಹಣ್ಣಿಗೆ ಇಷ್ಟು ಕಾಳಜಿ ಮಾಡೋದಾದ್ರೆ ನಿಮ್ಮ ಮಕ್ಕಳ ಬಗ್ಗೆ ಇನ್ನೂ ಹೆಚ್ಚಿಗೆ ಕಾಳಜಿ ಮಾಡ್ಬೇಕಲ್ವಾ? ಬಾಳೆಹಣ್ಣಿಗೆ ಎಷ್ಟು ತಲೆ ಕೆಡಿಸ್ಕೋತೀವಿ ನಾವು. ನಮ್ಮ ಮಕ್ಕಳ ಜೀವನ ಎಲ್ಲಾಗ್ಬೇಕು, ಏನ್ ಕಲಿಸ್ಬೇಕು? ನಾನು ಅನ್ಕೊಂಡದ್ದು 10 ವರ್ಷ 12 ವರ್ಷ ಶಾಲೆಗೆ ಹೋಗಿ ಬಂದ್ರೆ ಮಗು ಈ ಕೆಲವು ಗುಣಗಳನ್ನು ಇಟ್ಕೋಬೇಕಾಗತ್ತೆ. ಅವನು ಈ ಗುಣಗಳನ್ನು ಪಡ್ಕೊಂಡ್ರೆ ಅವನ್ 12ನೇ ಕ್ಲಾಸ್ ಅದು ಸಾರ್ಥಕ ಆಯ್ತು ಅಂತ ಅನ್ಸುತ್ತೆ ಅಂತ. 10ನೇ ಕ್ಲಾಸ್ ಮುಗಿಯೋ ಹೊತ್ತಿಗೆ ಆ ಹುಡುಗ ಅಥವಾ ಹುಡುಗಿಗೆ ನಾನು ಜೀವನ ಮಾಡ್ಕೋತೀನಿ ಅಂತ ಧೈರ್ಯ ಬರ್ಬೇಕು, ಆತ್ಮವಿಶ್ವಾಸ ಬರ್ಬೇಕು. ಈಗ ನೀವು ದಯವಿಟ್ಟು ನೋಡಿ, ನಿಮ್ ಮನೆ ಕೆಲ್ಸಕ್ಕೊಬ್ರು ಹೆಣ್ಮಗಳು ಬರ್ತಾಳೆ, ಮನೆ ಕೆಲಸದವಳು ಅಂತ. ನಾಳೆಯಿಂದ ಬರಬೇಡ ನೀನು ಅಂತ ಹೇಳ್ಬಿಡಿ ಆಕೆಗೆ. ಆಕೆಗೆ ಏನು ಭಯ ಆಗಲ್ಲ, ಇನ್ನೂ 4 ಮನೆ ಸಿಗ್ತದೆ ಆಕೆಗೆ. ನೀವೇ ಕಾಪಾಡ್ಕೋಬೇಕಾಗ ಎಲ್ಲಿ ಬಿಟ್ಟು ಹೋಗ್ತಾಳೋ ಅಂತ. ಬಿಡ್ಕೋಬೇಕು, ಬಿಟ್ಟು ಹೋಗ್ಬೇಡಮ್ಮ, ಪಗಾರ ಜಾಸ್ತಿ ಮಾಡ್ತೀನಿ ಇರ್ಕೋ ಅಂತ ಹೇಳ್ತೀನಿ. ಆಕೆಗೆ ನೆಲದ ನೌಕರಿ ಹೋಗ್ತಾ ಇದೆ ಅಂತ ಭಯ ಇಲ್ಲ. ನಿಮ್ ಮನೆಗೆ ಪ್ಲಂಬರ್ ಬರ್ತಾನಲ್ಲ ನಲ್ಲಿ ರಿಪೇರ್ ಮಾಡೋದಕ್ಕೆ, ಅವನ ಕೆಲಸ ಹೋಗ್ತದೆ ಅಂತ ಭಯನೇ ಇಲ್ಲ. ನೀವೇ ಬೇಡ್ಕೋಬೇಕು ಅವನ, ಮಾರಾಯ ಭಾನುವಾರ ಬಂದು ರಿಪೇರ್ ಮಾಡಿ ಹೋಗಪ್ಪ, ನಲ್ಲಿ ಸೋರ್ತಾ ಇದೆ. 10 ಸಲ ಬೇಡ್ಕೊಂಡಾಗ ಮಾಡಿ ಹೋಗ್ತಾನೆ ಬಂದು, ಅವನಿಗೇನ್ ಕೆಲಸ ಹೋಗ್ತದೆ ಅಂತ ಭಯ ಇಲ್ಲ. ಇದು ಈ ಕೆಲಸಗಾರರಿಗೆ ಕೆಲಸ ಹೋಗ್ತದೆ ಅಂತ ಭಯ ಇಲ್ಲ. ಆದ್ರೆ ನಮ್ಮ ಪೋಸ್ಟ್ ಗ್ರಾಜುಯೇಟ್ಸಿಗೆ ಬಹಳ ಭಯ ಇದೆ, ಎಲ್ಲ ಕೆಲಸ ಹೋಗ್ತದೋ ಅಂತ. ನಮ್ ಶಿಕ್ಷಣ ಪೂರ್ತಿ ಸೋತ್ ಹೋಯ್ತು ಅನ್ಸ್ಬಿಡ್ತು. ಯಾಕೆ ಸೋತ್ ಹೋಯ್ತು ಅಂದ್ರೆ, BTech ಮಾಡ್ಕೊಂಡು MBA ಮಾಡ್ಕೊಂಡು ಹುಡುಗನ ಒಂದ್ ಕೆಲಸ ತಗೋತೀನಿ ಅಂತ ಧೈರ್ಯ ಇಲ್ಲ. ನಮ್ಮ ಮನೆ ಕೆಲಸದೊಳಗೆ ಇರುವಂತ ಧೈರ್ಯ ಹುಡುಗನಿಗೆ ಬರಲಿಲ್ಲ. ನಾವೇನ್ ಮಾಡಿದೀವಿ, 20 ವರ್ಷ ಶಾಲೆ ಕಲಿಸಿ ಹಿಂಗ್ ಮಾಡ್ಬೇಡ, ಹಿಂಗ್ ಮಾಡ್ಬೇಡ, ಹಿಂಗ್ ಮಾಡ್ಬೇಡ, ಹಿಂಗ್ ಮಾಡ್ಬೇಡ ಅಂತ ಕಲಿಸಿ ಹಿಂಗ್ ಮಾಡು ಅಂತ ಹೇಳಲೇ ಇಲ್ಲ ಅವನಿಗೇನು. ಅವನನ್ನ ಮಾಡೋಕೆ ಬಿಡ್ಲಿಲ್ಲ ನಾವು ಯಾವ್ದನ್ನು ಫ್ರೀಯಾಗಿ. ಪ್ರತಿಯೊಂದಕ್ಕೂ ಮುಖ ನೋಡ್ಬೇಕು ಯಾರ್ದಾದ್ರು. ಇನ್ಸ್ಟ್ರಕ್ಷನ್ ಕೊಟ್ರೆ ಮಾತ್ರ ಫಾಲೋ ಮಾಡು ಹಂಗ್ ಮಾಡ್ಬಿಟ್ಬಿಟ್ವಿ ನಾವು. ಹಂಗ್ ಮಾಡ್ಬಾರ್ದು. ಸಣ್ಣದಿದ್ದಾಗ ಬಹಳ ಪ್ರೆಷರ್ ಹಾಕ್ಬೇಡಿ. 5 ವರ್ಷ ಮಕ್ಕಳಿಗೆ ಬರೀ ಪ್ರೀತಿ ಕೊಡಿ. 5 ವರ್ಷ ಬಹಳ ಮುಖ್ಯ ಮನುಷ್ಯನ ಜೀವನದಲ್ಲಿ. ನಿಮ್ಗೆ ಗೊತ್ತಿಲ್ಲ, ಪುಟ್ಟ ಮಗು ಅಂತೀವಿ ನಾವು. ನಮ್ಮ ಮನುಷ್ಯನ ಬುದ್ಧಿ ಪೂರ್ತಿ ಬೆಳೆಯೋದು, ಬ್ರೇನ್ ಬೆಳೆಯೋದು 5 ವರ್ಷ. ಚಿಂತನೆ ಎಲ್ಲ ಬಂದ್ಬಿಡ್ತದೆ 5 ವರ್ಷಕ್ಕೆ. 5 ವರ್ಷದವರೆಗೂ ಮಕ್ಕಳಿಗೆ ಬರೀ ಒಳ್ಳೇದನ್ನು ತೋರಿಸಿ, ಶುಭವಾದದನ್ನು ತೋರಿಸಿ, ಸಂತೋಷವಾಗಿರೋದನ್ನು ತೋರಿಸಿ.
ನನ್ಗೆ ಗೊತ್ತಿಲ್ಲ ನಿಮ್ಮ ಮಕ್ಕಳನ್ನ ಹೊಡಿತೀರೋ ಇಲ್ಲೋ ಗೊತ್ತಿಲ್ಲ, ಹೊಡಿತಿದ್ರೆ ದಯವಿಟ್ಟು ಹೊಡಿಬೇಡಿ. 5 ವರ್ಷ ತನಕ ಹೊಡಿಲೇಬೇಡಿ ಮಕ್ಕಳನ್ನು. ಯಾಕೆ ಹೊಡಿಬಾರ್ದು ಅಂತ ಒಬ್ರು ಕೇಳಿದ್ರು ನನಗೆ. ನಾನು ಮೇಷ್ಟ್ರು ಹೇಳ್ತೀನಿ ಹೊಡಿಬೇಡಿ ಅಂತ. ಒಬ್ರು ಮುದುಕರು ಕೇಳಿಬಿಟ್ರು ನನ್ನ, ಅಲ್ಲ ಸರ್ ಹೊಡಿಲಾರ್ದೆ ಕಲ್ಸೋದು ಹೆಂಗ್ ಸರ್? ನಾ ನಿಮ್ಗೆ ಹೊಡಿಬೇಕೋ ಕಲಿಸ್ಬೇಕೋ? ಕಲ್ಸೋದು ಮುಖ್ಯ ತಾನೆ. ಒಂದು ಉದಾಹರಣೆ ಕೊಡ್ತೀನಿ. ಕುದುರೆ ಬಂಡಿಯಲ್ಲಿ ಹೋಗ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ. ಕುದುರೆ ಬಂಡಿಯಲ್ಲಿ ಹೋಗ್ತೀರಿ. ಕುದುರೆ ಬಂಡಿಯೊಳಗೆ 2 ಭಾಗ ಇದೆ, ಒಂದು ಬಂಡಿ ಒಂದು ಕುದುರೆ. ಬೇಗ ಬೇಗ ಹೋಗ್ಬೇಕಂದ್ರೆ ಯಾರಿಗೆ ಹೊಡಿತೀರಿ ನೀವು? ಬಂಡಿಗೆ ಹೊಡಿತೀರೋ ಕುದುರೆಗೆ ಹೊಡಿತೀರೋ? ಕುದುರೆಗೆ ಹೊಡಿಬೇಕಲ್ವಾ ಬೇಗ ಹೋಗ್ಬೇಕಂದ್ರೆ. ಅದೇ ರೀತಿ ಮಗು ಕೂತ್ಕೊಂಡಿದೆ, ಓದಲ್ಲ ಅಂತ ಮೊಂಡತನ ಮಾಡುತ್ತೆ. ಆ ಮಗುವಿನಲ್ಲೂ 2 ಭಾಗ ಇದೆ, ಒಂದು ದೇಹ ಒಂದು ಮನಸ್ಸು ಅಂತ. ಓದಲ್ಲ ಅನ್ನೋದು ಯಾವುದು? ಮನಸ್ಸು. ದೇಹ ಏನ್ ಕಲ್ಲೇ ಕೂತಿದೆಯಲ್ಲ ಪಾಪ. ಓದಲ್ಲ ಅನ್ನೋದು ಮನಸ್ಸು. ಅದ್ ನೀವು ಹೊಡೆಯೋದು ಯಾರಿಗೆ ಹೊಡಿತೀರಿ? ದೇಹಕ್ಕೆ ಹೊಡಿತೀರಿ. ಬಂಡಿಗೆ ಹೊಡೆದಂಗೆ ಹೊಡೆದ್ರೆ ಪ್ರಯೋಜನ ಇಲ್ಲ. ನಾವು ಮನಸ್ಸಿಗೆ ಹೊಡೆಯೋಕ್ ಗೊತ್ತಿಲ್ಲ ನಮಗೆ, ಅದಕ್ಕೆ ದೇಹಕ್ಕೆ ಹೊಡಿತೀವಿ. ಅದು ಹೊಡಿಲಾರ್ದಂಗೆ ಮಕ್ಕಳನ್ನು ಬೆಳೆಸಿ, ಪ್ರೀತಿಯನ್ನು ತೋರಿಸಿ, ಜಗತ್ತಲ್ಲಿ ಒಳ್ಳೇದಿದೆ ಅಂತ ಹೇಳಿ, ಜಗತ್ ಕೆಟ್ಟಿದೆ ಅಂತ ಹೇಳ್ಬೇಡಿ. 5 ವರ್ಷ ಬಹಳ ಮುಖ್ಯ. ಲಾಲಯೇತ್ ಪಂಚವರ್ಷಾಣಿ. 5 ವರ್ಷ ತುಂಬಾ ಪ್ರೀತಿ ತೋರಿಸ್ಬೇಕು. ಮುಂದೆ ಶಿಸ್ತಿರ್ಬೇಕು. 5 ವರ್ಷ ಆದ್ಮೇಲೆ ಅದೇ ಮುದ್ದು ಮಾಡಿದ್ರೆ ಪ್ರಯೋಜನ ಇಲ್ಲ. 5ರಿಂದ 16 ವರ್ಷದವರೆಗೂ ಈ ಕುಂಬಾರ ಮಡಿಕೆ ಮಾಡ್ಬೇಕಾದ್ರೆ ಆ ತಿಗರಿ ಮೇಲೆ ಮಣ್ಣಿಟ್ಟು ಹಿಂಗ್ ಹೊಡಿತಾ ಇರ್ತಾನೆ ಹಿಂಗೆ. ನಿಮ್ ಬರೀ ಹೊರಗಿನ ಕೈ ಕಾಣಿಸ್ತಾ ಇರುತ್ತೆ, ಆದ್ರೆ ಅವನು ಅದೇ ಕಾಲಕ್ಕೆ ಒಳಗಡೆ ಅದೇ ಜಾಗದಲ್ಲಿ ಕೈ ಇಟ್ಟಿರ್ತಾನೆ. ಒಳಗಿನ ಕೈ ಇಡದೆ ಹೋದ್ರೆ ತಟ್ಟಿದ್ರೆ ಮುರಿದು ಹೋಗುತ್ತೆ. ಬರೀ ಒಳಗಿನ ಕೈ ಇಟ್ಟರೆ ಆಕಾರ ತಪ್ಪೋಗುತ್ತೆ. ಒಳಗಿನ ಕೈ ಪ್ರೀತಿ, ಮ್ಯಾಲಿನ ಶಿಸ್ತು. ಮುಂದ್ 10 ವರ್ಷ ಅದೇ ರೀತಿ ಶಿಸ್ತಿಂದ ಬೆಳೆಸಿ, 16 ವರ್ಷ ಆದ್ಮೇಲೆ ಮಗುನ ಸ್ನೇಹಿತರಂಗ್ ನೋಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರ್ತಾರೆ ಮಕ್ಕಳು. ಆ ಮಗು ತನ್ನಲ್ಲಿ ಆತ್ಮವಿಶ್ವಾಸ ಬರ್ಬೇಕು. I can do.